ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ Regional Agronomist ಆಗಿ, ಅಂದರೆ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿನ ನಾನು ನಿಮಗೆ ICL ಕಂಪನಿಯ ಒಂದು ಹೊಸ ಉತ್ಪನ್ನ ಮತ್ತು ವಿಶಿಷ್ಟವಾದಂತಹ ಉತ್ಪನ್ನದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ICL Bioz Aquamarine ಅಂತ, ಅಂದರೆ ಈ ಒಂದು ಉತ್ಪನ್ನ ಸಮುದ್ರ ಕಳೆಗಳಿಂದ ಮಾಡಿರುವಂತಹದ್ದು, ಅಂದರೆ ಸೀವೀಡ್ ಎಕ್ಸ್ಟ್ರಾಕ್ಟ್ ಅಂತ ಹೇಳ್ತೀವಿ. ಇದರಲ್ಲಿ ಸುಮಾರು 99.35 ಅಂದರೆ 99.35% ಆಸ್ಕೋಫೈಲಮ್ ನೋಡೋಸಮ್ ಅನ್ನುವಂತಹ ಒಂದು ಸಮುದ್ರ ಕಳೆಯಿಂದ ಇದೊಂದು ತಯಾರು ಮಾಡಿರುವಂತಹ ಒಂದು ಉತ್ಪನ್ನ. ಈ ಒಂದು ಉತ್ಪನ್ನವನ್ನು ನಾವು ಯಾವುದೇ ಬೆಳೆಯಾಗಿರಲಿ ಇದನ್ನು ನಾವು ಡ್ರಿಪ್ಪಲ್ಲೂ ಸಹ ಕೊಡ್ಬೋದು ಅಥವಾ ಸಿಂಪಡಣೆ ಸಹ ಮಾಡ್ಬೋದು. ಯಾವುದೇ ಒಂದು ಪೆಸ್ಟಿಸೈಡ್, ಫಂಗಿಸೈಡ್ ಜೊತೆಗೂ ಇದನ್ನು ಮಿಕ್ಸ್ ಮಾಡ್ಕೊಂಡು ನಾವು ಸಿಂಪಡಣೆ ಮಾಡಬಹುದು. ಈ ಒಂದು ಉತ್ಪನ್ನವನ್ನು ನಾವು ಡ್ರಿಪ್ಪಲ್ಲಿ ಕೊಡುವುದಾದರೆ ಒಂದು ಎಕರೆಗೆ 1 ಲೀಟರ್ನಂತೆ ನಾಟಿ ಮಾಡಿದ 7ರಿಂದ 8 ದಿನಗಳ ನಂತರ ಒಂದು ಎಕರೆಗೆ 1 ಲೀಟರ್ನ ಡ್ರಿಪ್ಪಲ್ಲಿ ಕೊಡಬಹುದು. ಅಥವಾ ನಾವು ಸಿಂಪಡಣೆ ಮಾಡ್ತೀವಿ ಅಂದರೆ ಯಾವುದಾದ್ರೂ ಒಂದು ಔಷಧಿ ಜೊತೆಗೆ, ಪೆಸ್ಟಿಸೈಡು, ಫಂಗಿಸೈಡ್ಸ್ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ನಾವೊಂದು ಇದನ್ನು ಅಕ್ವಾಮರೈನ್ನ ಅಂದರೆ ಸಮುದ್ರ ಕಳೆಯನ್ನು ನಾವು ಸಿಂಪಡಣೆ ಮಾಡ್ತಿದ್ರೆ ಪ್ರತಿ ಲೀಟರ್ ನೀರಿಗೆ 2ರಿಂದ 3 ml ನ ಬೆರೆಸ್ಕೊಂಡು ನಾವು ಸಿಂಪಡಣೆಯನ್ನು ಮಾಡಬಹುದು. ಈ ಒಂದು ಉತ್ಪನ್ನ ನಾವು ಯಾವುದೇ ಸಮಯದಲ್ಲಿ ಬೇಕಾದರೂ ನಾವು ಸಿಂಪಡಣೆ ಮಾಡಬಹುದು. ನಾಟಿ ಮಾಡಿದ 10 ದಿನಗಳ ನಂತರ ಮಿನಿಮಮ್ ಅಂದರೆ ಕನಿಷ್ಠ ಪಕ್ಷ ನಾವು 2ರಿಂದ 3 ಸಾರಿ ಸಿಂಪಡಣೆಯನ್ನು ಮಾಡಬೇಕಾಗುತ್ತೆ. ಸೊ ಪ್ರತಿ ಲೀಟರ್ ನೀರಿಗೆ 2ರಿಂದ 3 ml ಅಷ್ಟು ನಾವು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಅಥವಾ 1 ಲೀಟರ್ ಪ್ರತಿ ಎಕರೆಗೆ ಡ್ರಿಪ್ಪಲ್ಲಿ ಕೊಡುವುದರಿಂದ ಒಂದು ಬಿಡಿ ಬೇರುಗಳ ಸಂಖ್ಯೆ ಸಹ ಹೆಚ್ಚುತ್ತೆ, ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಒಂದು ಪೋಷಕಾಂಶಗಳ ಲಭ್ಯತೆ ಮತ್ತು ಕಾರ್ಯದಕ್ಷತೆಯೂ ಸಹ ಇದು ಹೆಚ್ಚಿಸುತ್ತೆ. ಗಿಡಗಳಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಮತ್ತು ಉತ್ತಮವಾದಂತಹ ಹೂವು ಬಿಡುವಿಕೆ ಮತ್ತು ಕಾಯಿ ಸೆಟ್ಟಿಂಗ್ ಆಗುವಂಥದ್ದು ಮತ್ತು ರೋಗ ನಿರೋಧಕ ಶಕ್ತಿನೂ ಸಹ ಹೆಚ್ಚಿ ಗಿಡದಲ್ಲಿ ನಾವು ಒಂದು ಯಾವುದೇ ಬೆಳೆಯಲ್ಲಿ ಒಂದು ಹೆಚ್ಚಿನ ಇಳುವರಿಯನ್ನು ಕಾಣಬಹುದು. ದಯವಿಟ್ಟು ರೈತ ಬಾಂಧವರು ಅಕ್ವಾಮರೈನ್ ಈ ಒಂದು ಉತ್ಪನ್ನವನ್ನು ಪ್ರತಿ ಲೀಟರ್ ನೀರಿಗೆ 2ರಿಂದ 3 ml ನಂತೆ ಸಿಂಪಡಣೆ ಮಾಡಿ, ಅಥವಾ ಡ್ರಿಪ್ಪಲ್ಲಿ ಕೊಡ್ತೀವಿ ಅಂದರೆ ಪ್ರತಿ ಎಕರೆಗೆ 1 ಲೀಟರ್ನ ಮಿಕ್ಸ್ ಮಾಡಿ ನಾವು ಡ್ರಿಪ್ಪಲ್ಲಿ ಸಹ ಕೊಡಬಹುದು. ಧನ್ಯವಾದಗಳು.